Ripponpete ಗ್ರಾಮ ಪಂಚಾಯಿತಿಯು ಮಲೆನಾಡ ಮಡಿಲು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಕೇಂದ್ರ ಸ್ಥಾನದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಮತ್ತು ಜಿಲ್ಲಾ ಕೇಂದ್ರವಾದ ಶಿವಮೊಗ್ಗದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಂಟು ಸಾವಿರದ ಮುನ್ನೂರ ಏಳು ಜನಸಂಖ್ಯೆಯನ್ನು ಹಾಗೂ ಪ್ರಸ್ತುತ ಸುಮಾರು ಹತ್ತು ಸಾವಿರದ ಐನೂರು ಜನಸಂಖ್ಯೆಯನ್ನು ಹೊಂದಿರುವ ಬರುವೆ, ಗವಟೂರು, ಕೆರೆಹಳ್ಳಿ, ಮುಗುಟಿಕೊಪ್ಪ ಗ್ರಾಮವನ್ನು ಒಳಗೊಂಡಿರುತ್ತದೆ. ರಿಪ್ಪನಪೇಟೆಯು ಭಾರತದಲ್ಲಿ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಲಾರ್ಡ್ ರಿಪ್ಪನ್ರವರ ಹೆಸರಿನಿಂದ ಕರೆಯಲ್ಪಡುತ್ತಿದೆ. ಗ್ರಾಮದ ಎಲ್ಲ ಮನೆಗಳಲ್ಲಿಯೂ ಶೌಚಾಲಯಗಳಿವೆ. ಇವನ್ನು ಪ್ರತಿನಿತ್ಯ ಪ್ರತಿ ಬಾರಿ ಜನರು ಬಳಸುತ್ತಿದ್ದಾರೆ. ಈ ಗ್ರಾಮವನ್ನು ಓಡಿಎಫ್ ಪ್ಲಸ್ ಗ್ರಾಮವೆಂದು ಘೋಷಿಸಲಾಗಿದೆ.
ನಮ್ಮ ಊರಿನ ಗ್ರಾಮದಲ್ಲಿ ಎಲ್ಲರ ಮನೆಯಲ್ಲೂ ಶೌಚಾಲಯಗಳಿವೆ. ನಮ್ಮ ಗ್ರಾಮವನ್ನು O D F plus ಗ್ರಾಮ ಎಂದು ಘೋಷಿಸಲಾಗಿದೆ.
ಶಾಲೆಯಲ್ಲಿ ಮತ್ತು ಅಂಗನವಾಡಿಗಳಲ್ಲಿ ಕೂಡ ಶೌಚಾಲಯವನ್ನು ಮಕ್ಕಳು ಬಳಸುತ್ತಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಶೌಚಾಲಯವನ್ನು ನಿರ್ಮಿಸಿದ್ದು ಇದನ್ನು ನಿರ್ವಹಣೆ ಕೂಡ ಮಾಡಲಾಗುತ್ತಿದೆ. ಈ ಮೂಲಕ ಗ್ರಾಮವು ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮವಾಗಿದೆ.
ನಮಸ್ತೆ, ನನ್ನ ಹೆಸರು ರಾಜೇಶ್ವರಿ. ನಾವು ಈಗ ಇಲ್ಲಿ ಸೇರಿದ ಮೇಲೆ ತುಂಬ ಒಳ್ಳೆಯದಾಗಿದೆ. ಫಸ್ಟೆಲ್ಲ ನಾವು ಬೇರೆ ಕಡೆ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡ್ತಿದ್ವಿ. ಮಧ್ಯ ಮಧ್ಯೆ ಮನೆ ಕೆಲಸಕ್ಕೂ ಹೋಗ್ತಿದ್ವಿ. ಆ ಸಂಬಳ ಏನು ಸಾಕಾಗ್ತಿದ್ದಿಲ್ಲ. ಇವ್ರು ತಿಂಗ್ಳಿಗೆ ನಮ್ಗೆ ಹತ್ತು ಸಾವಿರ ಕೊಡ್ತಾರೆ. ತಿಂಗ್ಳು ಕರೆಕ್ಟಾಗಿ ಪೇಮೆಂಟ್ ಹಾಕ್ತಾರೆ. ಮತ್ತು ಕೈ ಗ್ಲೌಸು, ಮಾಸ್ಕು ಎಲ್ಲ ಕರೆಕ್ಟಾಗಿ ಕೊಡ್ತಾರೆ ಎರಡೆರಡು ತಿಂಗಳಿಗೆಲ್ಲ. ಎಲ್ಲ ವ್ಯವಸ್ಥೆಯೂ ಚೆನ್ನಾಗಿದೆ. ನೀರು ಗೀರು ಕುಡಿಯೋಕ್ಕೆ ಏನು ನಮ್ಗೆ ತೊಂದರೆ ಇಲ್ಲ, ಏನೂ ಆಗಿಲ್ಲ. ಒಟ್ಟು ಈ ಕೆಲಸ ಸಿಕ್ಕಿದ್ಮೇಲೆ ನಾವು ಅನುಕೂಲವಾಗಿ ಇದ್ದೀವಿ.
ನಾವು ವಾರದಲ್ಲಿ ಎರಡೆರಡು ಕೆಲಸ ಮಾಡಿಕೊಂಡು ಮುಂಚೆ ಸುಮ್ಮನೆ ಇರ್ತಿದ್ವಿ. ಈಗ ಇದರಲ್ಲಿ ತಿಂಗಳಲ್ಲಿ ಮೂವತ್ತು ದಿನವೂ ಕೆಲಸ ಇರುತ್ತೆ. ನಮಗೆ ತಿಂಗ್ಳಿಗೆ ಸರಿಯಾಗಿ ಸಂಬಳ ಆಗುತ್ತೆ, ಅನುಕೂಲ ಆಗಿದೆ ಇದರಿಂದ. ಬೇರೆ ಏನು ಪ್ರಾಬ್ಲಮ್ ಇಲ್ಲ, ನಮ್ಗೆ ಅನುಕೂಲ ಆಗಿದೆ. ದಿನನಿತ್ಯ ಬೇರೆ ಕೆಲಸದಲ್ಲೆಲ್ಲ ಇಷ್ಟು ಸಂಬಳ ಸಿಗ್ತಿರಲಿಲ್ಲ, ಇದರಲ್ಲಿ ಆಗ್ತಾಯಿದೆ.
ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಗೋಡೆ ಬರಹಗಳನ್ನು ಬರೆಯಲಾಗಿದೆ. ಗ್ರಾಮದ ಜನರು ಎಲ್ಲೆಂದರಲ್ಲಿ ಕಸ ಬಿಸಾಡದೆ ಸ್ವಚ್ಛತೆಯನ್ನು ಕಾಯ್ದುಕೊಂಡಿದ್ದಾರೆ. ಗ್ರಾಮದಲ್ಲಿ ನೀರು ನಿಲ್ಲುವ ಯಾವುದೇ ಗುಂಡಿಗಳು ಕೂಡ ಇಲ್ಲ.
ನಮ್ಮ ಊರಿನಲ್ಲಿ ಜನಸಂದಣಿ ಇರುವಂಥ ಜಾಗದಲ್ಲಿ ಅಲ್ಲಲ್ಲೇ ನಾವು ಕ ಅಲ್ಲಲ್ಲಿ ಕಸ ಹಾಕಬೇಡಿ ಮತ್ತು ಸ್ವಚ್ಛತೆಯನ್ನು ಕಾಪಾಡುವುದರ ಬರಹಗಳನ್ನು ಬರೆದಿದ್ದೀವಿ. ಅದರಿಂದ ನಮಗೆ ಪಂಚಾಯಿತಿಗೆ ತುಂಬ ಅನುಕೂಲವಾಗಿದೆ. ಯಾಕೆಂದರೆ ಜನಗಳಾದ ಅವರು ಅರಿವನ್ನು ಮೂಡಿಸ್ಕೊಂಡು ಕಸ ಹಾಕೋದನ್ನು ಕಡಿಮೆ ಮಾಡಿದ್ದಾರೆ. ಹಾಗೆಯೇ ನಮ್ಮ ರಿಪ್ಪನ್ಪೇಟೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥ ಗುಂಡಿಗಳನ್ನು ಕೂಡ ನಾವು ತಕ್ಷಣ ಎಚ್ಚೆತ್ಕೊಂಡು ಮುಚ್ಚಿದ್ರಿಂದ ಅದು ಕೂಡ ಜನಗಳಿಗೆ ಮತ್ತು ಸ್ಕೂಲಿಗೆ ಹೋಗೋ ಮಕ್ಕಳುಗಳಿಗೆ ಒಂದು ಸುಸಜ್ಜಿತವಾದ ರಸ್ತೆ ಕೂಡ ನಮ್ಮಲ್ಲಿ ನಿರ್ಣಯ ಆಗ್ತಾ ಇದೆ. ಹಾಗಾಗಿ ನಮಗೆಲ್ಲರಿಗೂ ಈ ತುಂಬ ಹೆಮ್ಮೆಯಾಗಿದೆ. ಏಕೆಂದರೆ ಪಂಚಾಯಿತಿ ಒಂದು ಒಳ್ಳೆಯ ಮಾದರಿ ಪಂಚಾಯಿತಿಯಾಗಿ ಹೊರಹೊಮ್ಮಿದೆ.
ನಮಸ್ಕಾರ, ನನ್ನ ಹೆಸರು ಮಧುಸೂದನ್ ಅಂತ. ನಾನು ರಿಪ್ಪನ್ಪೇಟೆ ಪಂಚಾಯಿತಿ ಅಭಿವೃದ್ಧಿಯಾಗಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೀವಿ. ಇದು ಅದಕ್ಕೂ ಮುಂಚೆ ನೈರ್ಮಲ್ಯ ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಹೆಚ್ಚು ಕಮ್ಮಿ ಹದಿನೆಂಟು ಅಂಗನವಾಡಿಗಳಿದ್ದಾವೆ. ಅವೆಲ್ಲ ಅಂಗನವಾಡಿಗಳಲ್ಲೂ ಕೂಡ ಶೌಚಾಲಯಗಳನ್ನು ಕೊಟ್ಟಿದ್ದೀವಿ. ಆ ಶೌಚಾಲಯಗಳನ್ನು ಸಂಬಂಧಪಟ್ಟ ಶಾಲೆಯಲ್ಲಿ ಮತ್ತು ಅಂಗನವಾಡಿಗಳಲ್ಲಿ ಮಕ್ಕಳು ಬಳಸ್ಕೊತಾ ಇದ್ದಾರೆ. ಹಾಗೆ ಇನ್ನಿತರ ಏನು ಜನ ಸಂದಣಿ ಇರ್ತಕ್ಕಂಥ, ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಕೆಲವು ಜಾಗಗಳಲ್ಲಿ ಸಮುದಾಯ ಶೌಚಾಲಯಗಳನ್ನು ನಿರ್ಮಿಸಿದ್ದೀವಿ. ಅಲ್ಲೂ ಕೂಡ ಜನರು ಅದನ್ನು ಅದರ ಸೌಲಭ್ಯವನ್ನು ಪಡಿತಾ ಇದ್ದಾರೆ, ಅದನ್ನು ಬಳಸ್ತಾ ಇದ್ದಾರೆ. ಇದೇ ರೀತಿ ನಾವು ಊರನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಪಣ ತೊಟ್ಟಿದ್ದೀವಿ. ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಬಯಲು ಮುಕ್ತ ನಮ್ಮ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಲು ನಾವು ಪಣ ತೊಡ್ತಿದ್ದೀವಿ ಅಂತ ಹೇಳ್ತಾ, ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮವಾಗಿದೆ.